ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಮಸ್ತ Kannada astro media ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವಿಶೇಷವಾಗಿ ನಾವು ಒಂದಷ್ಟು ಅನುಕೂಲವನ್ನು ಪಡ್ಕೊಳ್ಳೋಕ್ಕೆ ಜಪತಪಗಳನ್ನ ಮಾಡ್ತೀವಿ. ಗುರುಗಳಿಗೆ ಕೊಟ್ಟಿರ್ತಕ್ಕಂಥ ಮಂತ್ರವನ್ನು ತಗೊಂಡು ಅವರು ಏನು ಹೆಂಗೆ ಹೇಳಿರ್ತಾರೆ ಆ ರೀತಿಯಲ್ಲಿ ನಾವು ಎಲ್ಲವನ್ನು ಸರಿ ಮಾಡಿಕೊಂಡು ಅವ್ರು ಹೇಳಿರ್ತಕ್ಕಂಥ ಶುಭ ಮುಹೂರ್ತದಲ್ಲಿ ದಿನದಲ್ಲಿ ಜಪವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಆ ಜಪವನ್ನು ಮಾಡಬೇಕಾದ್ರೆ ದೇವಾನುದೇವತೆಗಳಿಗೆ, ದೇವಿಯರಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿಯನ್ನು ಪಡ್ಕೊಳ್ಳಿಕ್ಕೆ ಕೆಲವು ಮಾರ್ಗಸೂಚಿಗಳಿದೆ. ಅದನ್ನು ನೀವು ಮಾಡಬೇಕು. ಅದನ್ನು ಮಾಡಿಕೊಂಡಾಗ ಏನಾಗುತ್ತೆ, ನಿಮ್ಮ ಜೀವನದಲ್ಲಿ ಮಾಡುವಂತಹ ಆ ಒಂದು ಪೂಜೆಯಿಂದ, ಆ ಒಂದು ಜಪದಿಂದ ಬಹಳ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ಪಡಿತೀರ. ಏನು ಮಾಡಬೇಕು ಅಂತ ಕೇಳಿದ್ರೆ, ನೀವು ಒಂದು ಜಪ ಅಂಥೇಳಿ ನೀವು ತಗೊಂಡು ಅದನ್ನು ಪ್ರಾರಂಭ ಮಾಡುವ ದಿನದಲ್ಲಿ ನೀವು ವಿಶೇಷವಾಗಿರ್ತಕ್ಕಂಥ ಕೆಲವು ಗಿಡಮೂಲಿಕೆಗಳಿದೆ. ಆ ಗಿಡಮೂಲಿಕೆಗಳನ್ನ ತಮ್ಮ ಎಡಗೈಲಿ ಇಟ್ಕೊಳ್ಳಿ, ಬಲಗೈಯಿಂದ ಜಪಮಾಲೆ ಇಟ್ಕೊಂಡು ಜಪ ಮಾಡ್ತಾ ಹೋಗಿ. ಅವ್ರು ಎಷ್ಟಾದರೂ ಹೇಳ್ಬೋದು, ಸಾವಿರದ ಎಂಟು ಹೇಳ್ಬೋದು, ಹತ್ತು ಸಾವಿರದ ಎಂಟು ಹೇಳ್ಬೋದು, ಲಕ್ಷದ ಎಂಟು ಹೇಳ್ಬೋದು. ಒಂದು ಸಲ ಇದು ಕಂಪ್ಲೀಟ್ ಆದಾಗ ತಮ್ಮ ದೇಹದಲ್ಲಿರ್ತಕ್ಕಂಥ ಸಂಪೂರ್ಣ ಎನರ್ಜಿ ಆ ಗಿಡಮೂಲಿಕೆಯಲ್ಲಿ ಬಂದು ಆ ಗಿಡಮೂಲಿಕೆಯಿಂದ ನಿಮ್ಮ ಜೀವನದಲ್ಲಿ ಬಹಳಷ್ಟು ಅಭಿವೃದ್ಧಿಗಳು ಆಗುತ್ತೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಗಿಡಮೂಲಿಕೆಗಳಲ್ಲಿ ಇರುವಂತಹ ಒಂದು ಶಕ್ತಿ. ನಾವು ಹಲವಾರು ಪೂಜೆಗಳಿಗೆ, ಪುನಸ್ಕಾರಗಳಿಗೆ ನಮ್ಮಲ್ಲಿ ಬರುವಂಥವ್ರಿಗೆಲ್ಲ ಹೇಳ್ತಾ ಇರ್ತೀವಿ. ಮತ್ತು ಒಂದಷ್ಟು ವಿಡಿಯೋಗಳಲ್ಲಿ ನಾವು ಈ ಗಿಡಮೂಲಿಕೆಗಳನ್ನೇ ನಾವು ಹೇಳ್ಬಿಟ್ಟಿದ್ದೀವಿ, ಯಾವ ರೀತಿಯಲ್ಲಿರುತ್ತೆ, ಏನು ಕೆಲಸ ಮಾಡುತ್ತೆ ಅಂತಕ್ಕಂಥ ವಿಚಾರ. ಅಂತಹ ಅದ್ಭುತವಾಗಿರ್ತಕ್ಕಂಥ ಗಿಡಮೂಲಿಕೆಗಳು ನಿಮಗೇನಾದರೂ ಬೇಕು ಅನಿಸಿದ್ರೆ ಆ ಶಕ್ತಿಯನ್ನು ನಾವು ಪಡ್ಕೊಳ್ತೀವಿ, ನಾವು ಮಾಡುವಂಥ ಕೆಲಸದಲ್ಲಿ ಯಶಸ್ಸನ್ನು ಪಡ್ಕೋಬೇಕು ಅಂತ ಗುರುಗಳೇ ಅಂತ ಇದ್ದರೆ ಖಂಡಿತವಾಗ್ಲೂ ನಮ್ಮನ್ನು ಸಂಪರ್ಕ ಮಾಡಿ. ಆ ಗಿಡಮೂಲಿಕೆಗಳನ್ನ ನಾವು ನಿಮಗೆ ಸಿದ್ಧಿ ಮಾಡಿ ಕೊಟ್ಟಿರ್ತೀವಿ. ಅದನ್ನು ಹಿಡ್ಕೊಂಡು ನೀವು ನಿಮಗೆ ಬೇಕಾದ್ರೆ ದೀಕ್ಷೆ ಬೇಕಾ, ಅಥವಾ ಯಾವ ಮಂತ್ರ ಯಾವ ತಂತ್ರದಲ್ಲಿ ನಿಮಗೆ ಏನನ್ನ ಸಾಧನೆ ಮಾಡಬೇಕು, ಒಂದು ಕೋರ್ಟು ಕಚೇರಿಯಲ್ಲಿ ನೀವು ಜಯ ಗಳಿಸ್ಬೇಕಾ, ಇಲ್ಲ ನಿಮಗೆ ನಿಮ್ಮ ಸಾಲದಿಂದ ಮುಕ್ತರಾಗಬೇಕಾ, ಪ್ರತಿಯೊಂದಕ್ಕೂ ಕೂಡ ಅದ್ಭುತವಾಗಿರ್ತಕ್ಕಂಥ ದೇವಿಯರ ದೇವತೆಗಳ ಒಂದು ವಿಶೇಷವಾಗಿರ್ತಕ್ಕಂಥ ಆ ದೇವತೆಗಳಿಗೆ ತಕ್ಕ ತಕ್ಕ ತಕ್ಕಂತೆ ಗಿಡಮೂಲಿಕೆಗಳಿರ್ತವೆ. ಅದನ್ನು ಆರಿಸಿ ನಿಮಗೆ ಕೊಟ್ಟು ನೀವು ಅದನ್ನು ಒಂದು ಸಲ ತಗೊಂಡು ನಿಮ್ಮ ಜೀವನದಲ್ಲಿ ಆ ಒಂದು ಜಪಗಳನ್ನ ಮಾಡಿ ಒಂದು ಅದ್ಭುತವನ್ನು ಪಡ್ಕೊಳ್ಳಿ. ಮತ್ತು ಆ ಮೂಲಿಕೆಗಳನ್ನ ಯಾವ ರೀತಿಯಲ್ಲಿ ಉಪಯೋಗ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಕೂಡ ನಾನು ನಿಮ್ಗೆ ಹೇಳ್ಕೊಡ್ತೀವಿ. ಸೊ ಇನ್ನೊಂದಷ್ಟು ವಿಚಾರಗಳು ಬಹಳ ಗುಪ್ತವಾಗಿ ರಹಸ್ಯವಾಗಿರುತ್ತೆ. ಅಂತಹ ವಿಚಾರಗಳು ನೀವೇನಾದ್ರು ತಿಳ್ಕೊಬೇಕು ಅಂತ ಹೇಳಿದ್ರೆ ನಮ್ಮನ್ನು ಸಂಪರ್ಕ ಮಾಡಿ ಬರ್ಬೋದು. ನಮಸ್ಕಾರ.